ಹಲೋ ಫ್ರೆಂಡ್ಸ್, ಎಲ್ಲರಿಗೂ HosaJodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇವತ್ತು ಬಂದಿರುವಂತಹ ಪ್ರೊಫೈಲ್ ಒಂದು ಮುದ್ದಾದ ಪ್ರೊಫೈಲ್ ಆಗಿದೆ. ಅದಕ್ಕಾಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ವೀಕ್ಷಿಸಿ. ಫ್ರೆಂಡ್ಸ್, ಇವರ ಹೆಸರು ಮಾಲತಿ ಅಂತ, ವಯಸ್ಸು ಇಪ್ಪತ್ತೈದು ವರ್ಷ, ಸ್ಥಳ ರಾಮನಗರ ತಾಲೂಕಿನ ಒಂದು ಹಳ್ಳಿ ಎಂದು ತಿಳಿಸಿದ್ದಾರೆ. ಧರ್ಮ ಹಿಂದೂ ಧರ್ಮ, ಜಾತಿ ಗಂಗಾಮತ ಜಾತಿ ಎಂದು ತಿಳಿಸಿದ್ದಾರೆ. ವಿದ್ಯಾಭ್ಯಾಸ ಡಿ ಎಡ್ ಮುಗಿಸಿ ಸರ್ಕಾರಿ ಶಾಲೆಗೆ ಗಷ್ಟೆ ಮೇಲೆ ಕಲಿಕೆಯನ್ನು ನಡೆಸುತ್ತಿದ್ದಾರೆ ಎಂದು ಹೇಳಲಾಗ್ತಿದೆ. ಹಾಗೆ ಇವರ ಉದ್ಯೋಗವನ್ನು ನೋಡೋದಾದ್ರೆ ಅತಿಥಿ ಶಿಕ್ಷಕಿಯಾಗಿ ಉದ್ಯೋಗವನ್ನು ನಡೆಸಿಕೊಂಡು ಇದ್ದಾರೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಅಮ್ಮ ಮನೆ ಮನೆ ಕೆಲಸ ಮಾಡುವವರು, ಅಪ್ಪ ರೈತ, ಅವರು ಮೂವರು ಸಹೋದರಿಯರು, ಮಾಲತಿ ಎರಡನೆಯವರು ಎಂದು ಹೇಳಲಾಗ್ತಿದೆ. ತಮ್ಮ ಮನೆಗೆ ಹಣಕಾಸಿನ ಸ್ಥಿತಿ ಸರಿಸುಮಾರು, ಆದರೆ ಮಾನವೀಯತೆ ಹಾಗೂ ಗೌರವ ತುಂಬಿರುವ ಮನೆ ನಮ್ಮದು ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್, ಅಡ್ರೆಸ್, ಇವರ ಬಗ್ಗೆ ಇನ್ನಿತರ ಡೀಟೇಲ್ಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಇವರ ವ್ಯಕ್ತಿತ್ವವನ್ನು ನಾವು ನೋಡೋದಾದ್ರೆ ಬಹುಮಾತು ಕಡಿಮೆ, ಕರ್ಮ ಹೆಚ್ಚು, ಮನೆ ಕೆಲಸ, ಮಕ್ಕಳಿಗೆ ಓದು ಹೇಳುವುದು, ತುಮಕೂರಿಗೆ ಪ್ರವಾಸ ಹೋಗುವುದು ಇವರಿಗೆ ಇಷ್ಟ. ನಗುವುದು ಸಹಜವಾಗಿ ಎಲ್ಲರಿಗೂ ಕೂಡ ಇಷ್ಟವಾಗುತ್ತದೆ, ಅದು ನನಗೂ ಇಷ್ಟ ಎಂದು ತಿಳಿಸಿದ್ದಾರೆ. ಮೊಗದಲ್ಲಿ ನಿಶ್ಚಲತೆಯ ಜೊತೆ ಆಸೆ ತುಂಬಿದ ಕಣ್ಣುಗಳು, ಬೇರೆಯವರಿಗೆ ಸಹಾಯ ಮಾಡುವಂತಹ ಆಸಕ್ತಿ ಇವರದ್ದು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರಿಗೆ ಮದುವೆಯ ಕನಸುಗಳನ್ನು ನಾವು ನೋಡೋದಾದ್ರೆ ಅಮ್ಮ ಅಪ್ಪನ ಮದುವೆಯ ಜೀವನ ನೋಡಿ ಪ್ರೀತಿಯ ಮೌಲ್ಯಗಳನ್ನು ಕಲಿತಳು. ಅವಳು ಖಚಿತವಾಗಿ ಒಂದು ನಂಬಿಕೆಯ, ಪ್ರಾಮಾಣಿಕತೆಯ ಪ್ರೀತಿ ಬೇಕೆಂದೇ ಕನಸನ್ನು ಕಾಣುತ್ತಾಳೆ. ಒಬ್ಬನೊಂದಿಗೆ ಜೀವನ ಕಟ್ಟಿಕೊಳ್ಳುವಂತಹ ಆಸೆಯನ್ನು ಹೊಂದಿದ್ದಾಳೆ. ಹಾಗೆ ಜೊತೆಯಾಗಿ ನಗುವಂತಹ, ಜಗಳವಾಡುವಂತಹ ಬದುಕು ಆಸೆ ಇದೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಅವಳಿಗೆ ಬೇಕಾದಂತಹ ವರ ಈ ರೀತಿ ಇರಬೇಕು ಎಂದು ಕೂಡ ತಿಳಿಸಿದ್ದಾರೆ. ಸರಳವಾದ ಮನೆಯ ಹುಡುಗ ಆಗಿರಬೇಕಂತ, ಬುದ್ಧಿವಂತ, ಸ್ನೇಹಪರ ಜೀವಿ ಆಗಿರಬೇಕು, ಪ್ರೀತಿ ಮಾತು ಮಾತನಾಡಬಲ್ಲವನು ಆಗಿರಬೇಕಂತ, ಹಾಗೆ ತಾಯಿಯ ಪ್ರೀತಿಗೆ ಮೌಲ್ಯ ಕೊಡುವವನು, ನಂಬಿಕೆಯಿಂದ ಬದುಕನ್ನು ಕಟ್ಟುವವನು, ದುಡ್ಡಿಗಿಂತ ಬಾಳಿಗೆ ಮುಖ್ಯತೆಯನ್ನು ಕೊಡುವವನು ಆಗಿರಬೇಕು ಎಂದು ತಿಳಿಸಿದ್ದಾರೆ. ಹಾಗೆ ಕೊನೆಯ ಮಾತು ಸ್ನೇಹಿತರ, ಈ ಹುಡುಗಿ ಇಂದಿಗೂ ತನ್ನ ಬದುಕಿಗೆ ಒಬ್ಬ ಒಳ್ಳೆಯವನನ್ನು ಹುಡುಕುತ್ತಿದ್ದಾಳೆ. ಅವಳ ಕೈ ಹಿಡಿಯೋನು, ಅವಳ ಬದುಕಿಗೆ ಕಂಪನಿಯನ್ನಾಗೋನು ಯಾರಾದರೂ ಇದ್ದೀರಾ? ನೀವು ಹುಡುಕುತ್ತಿದ್ದೀರಾ ಅಂದರೆ ನಾನು ಇಲ್ಲಿ ಇದ್ದೇನೆ ಎನ್ನುವ ಈ ಮಡಿಕೆ ನಗುವಿನ ಹುಡುಗಿಗೆ ಬಾಳದ ಹಕ್ಕು ಕೊಡೋಣ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವ್ರಿಗೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.